ನಾವು ಸದಾ ರೈತರಿಗೋಸ್ಕರವಾಗಿನೇ ಆ ದುಡ್ಡು ಕಟ್ಟಿ ಬ್ಯಾಂಕ್ನಲ್ಲಿ ಓಡಿ ಮಾಡಿ ಎಲ್ಲ ಮಾಡಿ ಸರ್ವಿಸ್ ಕೊಡೋಕ್ಕೋಸ್ಕರ ನಾವು ವ್ಯವಹಾರ ಮಾಡ್ತಿರ್ತೀವಿ. ಸುಮ್ ಸುಮ್ಮನೆ ವಿನಾಕಾರಣ ನಮ್ಗೆ ಅವಾಚ್ಯ ಶಬ್ದಗಳಿಂದ ಬೈದದಕ್ಕೆ ಭಾಳ ಮನಸ್ಸು ಬೇಜಾರಾಗ್ಯದ.
ರೈತ ಮುಖಂಡರಾಗಿರ್ತಕ್ಕಂಥ ಚೆನ್ನಪ್ಪ ಆನೆಗುಂದಿಯವರು ಕೃಷಿ ಪರಿಕರ ಮಾರಾಟಗಾರರಿಗೆ ಬಹಿರಂಗ ಕ್ಷಮೆ ಕೇಳಬೇಕು. ಇವತ್ತು ಬೆಳಿಗ್ಗೆ ಕೃಷಿ ಮಹಾವಿದ್ಯಾಲಯದಲ್ಲಿ ಜಿಲ್ಲೆಯ ಎಲ್ಲ ಕೃಷಿ ಪರಿಕರ ಮಾರಾಟಗಾರರಿಗೆ ಕಾನೂನು ಅರಿವು ಕಾರ್ಯಕ್ರಮ ಮತ್ತು ಸಾವಯವ ಕೃಷಿ ಬಗ್ಗೆ ರೈತರಿಗೂ ಕೂಡ ಅರಿವು ಮೂಡಿಸಕ್ಕಂಥ ಕಾರ್ಯಕ್ರಮ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ರೈತ ಮುಖಂಡರಾಗಿರ್ತಕ್ಕಂಥ ಚೆನ್ನಪ್ಪ ಆನೆಗುಂದಿಯವರು ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿದ್ದಲ್ಲದೆ ಮಧ್ಯಪ್ರವೇಶಿಸಿ ನಮ್ಮ ಕೃಷಿ ಪರಿಕರ ಮಾರಾಟಗಾರರಿಗೆ ನೀವು ಒಟ್ಟಿಗೆ ಏನ್ ತಿನ್ ಏನ್ ತಿಂತೀರಿ, ಅನ್ನ ತಿನ್ನೋದಿಲ್ಲ ನೀವು ಹೇಲ್ ತಿಂತೀರಿ ಅಂತ ಕೇಸಿ ಅಲ್ಲದೆ ಆ ರೈತರಿಗೆ ನೀವು ಮೋಸ ಮಾಡ್ತೀರಿ ಅದು ಇದು ಅಂತೇಳಿ ಅವಾಚ್ಯ ಶಬ್ದಗಳಿಂದ ಬ ಬೈದದಕ್ಕೆ, ಸಾರ್ವಜನಿಕವಾಗಿ ಬೈದದ್ದಕ್ಕೆ ನಮ್ಮೆಲ್ಲರಿಗೂ ಅವಮಾನ ಆಗಿ ಈ ಒಂದು ಸ್ವಾಭಿಮಾನ ಧಕ್ಕೆ ಬಂದಿದ್ದರಿಂದ ಈಗ ಅವರು ನಮ್ಮ ನಮ್ಮ ಕೃಷಿ ಪರಿಕರ ಮಾರಾಟಗಾರರಿಗೆ ಬಹಿರಂಗ ಕ್ಷಮೆ ಕೇಳಬೇಕು. ಇಲ್ದಿದ್ರೆ ನಾಳೆ ನಾಲ್ಕನೇ ತಾರೀಕಿಂದ ಅನಿರ್ದಿಷ್ಟಾವಧಿವರೆಗೂ ನಾವು ಅಂಗಡಿಗಳನ್ನ ಬಂದ್ ಮಾಡಿ ನಮ್ಮ ಸ್ವಾಭಿಮಾನವನ್ನ ನಾವು ಕಾಪಾಡಿಕೊಳ್ತೀವಿ ಅಂತ ಕೇಸಿ ನಿರ್ಧಾರ ಮಾಡಲಾಗಿದೆ.
ಶ್ಯಾಮ್ ಸುಂದರ್ ಶೆಟ್ಟಿ ಅಂತೇಳಿ ನಮ್ದು ಒಂದು ಫರ್ಟಿಲೈಸರ್ ಶಾಪ್ ಇದೆ. ನಾವಿವತ್ತು ಸುಮಾರು ನಾಲ್ಕುನೂರು ಜನ ಡೀಲರ್ಸ್ ಇಲ್ಲಿ ಬಂದಿದ್ವಿ. ನಾವು ಸದಾ ರೈತರಿಗೋಸ್ಕರವಾಗಿನೇ ಆ ದುಡ್ಡು ಕಟ್ಟಿ ಬ್ಯಾಂಕ್ನಲ್ಲಿ ಓಡಿ ಮಾಡಿ ಎಲ್ಲ ಮಾಡಿ ಸರ್ವಿಸ್ ಕೊಡೋಕ್ಕೋಸ್ಕರ ನಾವು ವ್ಯವಹಾರ ಮಾಡ್ತಿರ್ತೀವಿ. ಆಮೇಲೆ ಎಲ್ಲ ಕಾನೂನು ಆ, ಬದ್ಧವಾಗೇ ನಾವು ವ್ಯಾಪಾರ ಮಾಡ್ತಿರ್ತೀವಿ. ಸುಮ್ ಸುಮ್ಮನೆ ವಿನಾಕಾರಣ ನಮ್ಗೆ ಅವಾಚ್ಯ ಶಬ್ದಗಳಿಂದ ಬೈದದಕ್ಕೆ ಭಾಳ ಮನಸ್ಸು ಬೇಜಾರಾಗ್ಯದ. ಬ್ಯಾಂಕುಗಳು ಮತ್ತು ಸರ್ಕಾರ ಎಷ್ಟು ಸೇವೆ ರೈತರಿಗೆ ಕೊಡ್ತದ ಅದಕ್ಕಿಂತ ಹೆಚ್ಚಿನ ಸೇವೆಗಳನ್ನು ನಾವು ಗೊಬ್ಬರದ ಅಂಗಡಿಯವ್ರು ಕೊಡ್ತೀವಿ. ಹಂಗಾಗಿ ನಮ್ಗೆ ಇವತ್ತು ಅವ್ರು ಮಾತಾಡಿದ್ದು ಭಾಳ ಹರ್ಟ್ ಆಗ್ಯದ. ಅದಕ್ಕೆ ಅವ್ರು ನಮ್ಮ ಆ, ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿ ನಾವು ಅವರು ಒಂದಾಗಿ ಚೆಂದಾಗಿರೋಂಥದ್ದು ಮುಂದಿನ ಮುಂದಿನ ದಿವಸಗಳಲ್ಲಿ ಹೋಗ್ಬೇಕು. ಶ್ಯಾಮ್ ಸುಂದರ್ ಶೆಟ್ಟಿ.